ಇವರ ಬಗ್ಗೆ ಎಷ್ಟು ಹೇಳಿದ್ರೂ ಕೂಡ ಸಾಲದು. ಎಂಥ ಅದ್ಭುತವಾದಂಥ ನಟರು ಅಲ್ವಾ Rajesh Nataranga. ಹೆಸರಿನಲ್ಲೇ ಕೂಡ ನಟನೆ ಇದೆ. ಇವರು ಮೂಲತಃ ರಂಗಭೂಮಿ ಕಲಾವಿದರು. ರಂಗಭೂಮಿ ತರಬೇತಿಯನ್ನು ಪಡೆದುಕೊಂಡು ಸಾಕಷ್ಟು ನಾಟಕಗಳನ್ನು ಪಡೆದುಕೊಂಡಿದ್ದಾರೆ. ಹೌದು, ಸಾಕಷ್ಟು ನಾಟಕಗಳಲ್ಲಿ ಭಾಗಿಯಾಗಿದ್ದಾರೆ. ಸಾಕಷ್ಟು ವೇದಿಕೆಯಲ್ಲೂ ಕೂಡ ನಾಟಕವನ್ನು ಮಾಡಿದ್ದಾರೆ. ಸೊ ಅದರ ಮೂಲಕ ಸಾಕಷ್ಟು ಎಕ್ಸ್ಪೀರಿಯನ್ಸನ್ನು ಪಡೆದುಕೊಂಡರು. ನಂತರ ಹಲವಾರು ಸೀರಿಯಲ್ಗಳಲ್ಲಿ ಮತ್ತು ಸಿನಿಮಾಗಳಲ್ಲೂ ಕೂಡ ನಟಿಸಿದ್ರು. ಈಗಲೂ ಕೂಡ ಸಾಕಷ್ಟು ಸಿನಿಮಾಗಳಲ್ಲಿ ನೀವು Rajesh ಅವರನ್ನ ನೋಡಿರ್ತೀರಾ. ಸೂಪರ್ ಆಗಿ ನಟಿಸ್ತಾರೆ. ಅದ್ಭುತವಾದಂಥ ಪೋಷಕ ಪಾತ್ರಗಳಲ್ಲಿ ನಟಿಸುತ್ತಾರೆ. ಇವರು ನಟನೆ ಮಾಡುವಂಥ ಪ್ರತಿಯೊಂದು ಸಿನಿಮಾದಲ್ಲೂ ಕೂಡ ಇವರದ್ದು ಒಂದು ಲೀಡ್ ರೋಲ್ ಆಗಿರುತ್ತೆ. ಒಂದು ಪ್ರಮುಖವಾದಂಥ ಪಾತ್ರ ಇವರಿಗೆ ತೂಕವಿರುತ್ತೆ. ಸಾಕಷ್ಟು ಸಿನಿಮಾಗಳಲ್ಲಿ ಇವರನ್ನ ಪೊಲೀಸ್ ಪಾತ್ರದಲ್ಲಿಯೂ ಕೂಡ ಹೆಚ್ಚಾಗಿ ನೋಡಿರ್ತೀರಾ. ಆ ಒಂದು ಪೊಲೀಸ್ ಪಾತ್ರಕ್ಕೆ ಇವರು ಕರೆಕ್ಟಾಗಿ ಸೂಟ್ ಆಗ್ತಾರೆ. ಸೊ ಹೀಗಾಗಿ ಇವರನ್ನ ಸಾಕಷ್ಟು ನಿರ್ದೇಶಕರು ಪೊಲೀಸ್ ಪಾತ್ರಕ್ಕೆ ಆಯ್ಕೆ ಮಾಡ್ಕೊಳ್ತಾರೆ. ಇವರು ಮಾತನಾಡುವಂಥ ಶೈಲಿ, ಇವರ ವೇಷಭೂಷಣ, ಇವರ ಡೈಲಾಗ್ ಡೆಲಿವರಿ, ಇವರ ಎಕ್ಸ್ಪ್ರೆಷನ್ ಆಗಿರ್ಬೋದು, ಎಲ್ಲವೂ ಕೂಡ ಸೂಪರ್ ಆಗಿರುತ್ತೆ, ಖಡಕ್ ಆಗಿರುತ್ತೆ. ಫ್ಯಾಮಿಲಿಗೆ ತುಂಬಾನೇ ಸಮಯವನ್ನು ಕೊಡ್ತಾರೆ. ಇರುವುದು ಒಬ್ಬಳೇ ಮಗಳು, ಚೆನ್ನಾಗಿ ಓದುತ್ತಿದ್ದಾರೆ. ಮಗಳಿಗೂ ಕೂಡ ನಟನೆಯಲ್ಲಿ ಆಸಕ್ತಿ ಉಂಟು. ಮಗಳನ್ನು ಕೂಡ ನಟಿ ಮಾಡಬೇಕೆಂಬ ಆಸೆಯನ್ನು ಇಟ್ಕೊಂಡಿದ್ದಾರೆ Rajesh Nataranga. ಅದರಂತೆ ತರಬೇತಿಯನ್ನು ಕೂಡ ನೀಡ್ತಿದ್ದಾರೆ. ಇನ್ನುಳಿದಂತೆ ಅಪರೂಪದ ಫ್ಯಾಮಿಲಿಯ ಕ್ಷಣಗಳನ್ನು ನೀವಿಲ್ಲಿ ಗಮನಿಸಬಹುದು. ನಿಮಗೂ ಕೂಡ ಈ ನಟ ಇಷ್ಟನಾ? ನಿಮ್ಮ ಅನಿಸಿಕೆಯನ್ನು ತಪ್ಪದೆ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಈ ನಟನನ್ನು ಯಾವ ಸಿನಿಮಾದಲ್ಲಿ ನೋಡಿದಿರ ಎಂಬುದನ್ನು ಕೂಡ ಕಮೆಂಟ್ ಮಾಡಿ.